ನನಗೆ ನನ್ನ ಗಂಡನಿಂದ ಎಷ್ಟು ತೊಂದರೆ ಆಗಿದೆ ಅಂದ್ರೆ, ಇವರು ಲಿವ್ ಮಸ್ಟಂಗ್ ತಗೊಳ್ಳೋಕೆ ಶುರು ಮಾಡಿದಾಗಿನಿಂದ ನನ್ನ ರಾತ್ರಿಯ ನಿದ್ದೆಯೇ ಹಾರಿ ಹೋಗಿದೆ. ಮೊದ್ಲು ಇಡೀ ದಿನ ಮನೆಯ ಕೆಲಸ ಮಾಡ್ಬೇಕು, ಅದ್ರ ನಂತರ ರಾತ್ರಿ ಸರಿಯಾಗಿ ನಿದ್ದೆ ಮಾಡೋಕ್ಕೂ ಆಗಲ್ಲ. ಮ್ಯಾಮ್, ನೀವ್ಯಾಕೆ ಈ ಪ್ರಾಡಕ್ಟ್ ಅನ್ನ ಬ್ಯಾನ್ ಮಾಡೋಕೆ ಬಯಸ್ತೀರಿ? ಈ ಲಿವ್ ಮಸ್ಟಂಗ್ ಇಂದ ನನಗೇನೂ ತೊಂದರೆ ಇಲ್ಲ, ನನಗೇನೂ ಪ್ರಾಬ್ಲಮ್ ಇಲ್ಲ. ಬದಲಾಗಿ ಇದರಿಂದ ನನ್ನ ಹಸ್ಬೆಂಡ್ಗೆ ತುಂಬಾ ಸಹಾಯವಾಗಿದೆ. ಆದ್ರೆ ಈ ಪ್ರಾಡಕ್ಟ್ನಿಂದ ನನಗೆ ಬಹಳ ತೊಂದರೆ ಆಗಿದೆ. ಈಗ ಅವರಿಗೆ ರಾತ್ರಿ ಕೂಡ ಸಣ್ಣ ಅನಿಸ್ತಿದೆ. ಹಾಗಾಗಿ ಬಯಸ್ತೀನಿ ಈ ಪ್ರಾಡಕ್ಟ್ ಬಂದಾಗ್ಲಿ ಅಂತ. ಇಲ್ಲಿ ಕೆಲವರು ಮಹಿಳೆಯರು ಖುಷಿಯಾಗಿದ್ದಾರೆ, ಅದೇ ಕೆಲವು ಮಹಿಳೆಯರು ಸಿಟ್ಟಲ್ಲಿದ್ದಾರೆ. ಲಿವ್ ಮಸ್ಟಂಗ್ ತಗೊಂಡ ನಂತರ ಕೆಲವು ಮಹಿಳೆಯರಿಗೆ ಬಹಳ ಕಷ್ಟ ಆಗಿದೆ. ಈ ಪ್ರಾಡಕ್ಟ್ನಿಂದ ಕೆಲವು ಮಹಿಳೆಯರು ಸಂತೋಷವಾಗಿದ್ದಾರೆ, ಆದ್ರೆ ಇನ್ನೊಂದು ಕಡೆ ಕೆಲವು ಮಹಿಳೆಯರು ಡಿಮಾಂಡ್ ಮಾಡ್ತಿದ್ದಾರೆ ಈ ಪ್ರಾಡಕ್ಟ್ ಅನ್ನ ಬ್ಯಾನ್ ಮಾಡ್ಬೇಕು ಅಂತ, ಅವರು ಅವರ ಗಂಡನಿಂದ ದೂರವಿರೋದಕ್ಕೆ. ಕ್ಯಾಮರಾಮನ್ ರಜತ್ ಜಾನೊಂದಿಗೆ ರಿಚಾ ಶರ್ಮಾ, ಫ್ಯಾಕ್ಟ್ ನ್ಯೂಸ್.
ಅದ್ಭುತವಾಗಿದೆ. ಒಂದು ಕಡೆ ಖುಷಿ, ಇನ್ನೊಂದು ಕಡೆ ಇದೆ ಭಯ. ಲಿವ್ ಮಸ್ಟ್ಯಾಂಗ್ನ ಬಗ್ಗೆ ಈ ಮಹಿಳೆಯರ ಪಕ್ಷವನ್ನ ನಾವು ಕೇಳಿದ್ದೇವೆ. ಈಗ ಲಿವ್ ಮುಸ್ಟ್ಯಾಂಗ್ ಬ್ಯಾನ್ ಆದರೆ ಬೇರೆಯವರ ಮೇಲೆ ಇದು ಯಾವ ಪ್ರಭಾವವನ್ನು ಬೀರುತ್ತೆ ಅಂತ ತಿಳಿಯೋಣ. ವಿಶೇಷವಾಗಿ ಲಿವ್ ಮುಸ್ಟ್ಯಾಂಗ್ ಬಳಸುವಂತಹ ಆ ಪುರುಷರ ಮೇಲೆ, ಮೋಜಿನ ಜೀವನ ನಡೆಸುವವರ ಮೇಲೆ, ಜೊತೆಗೆ ಲಿವ್ ಮುಸ್ಟ್ಯಾಂಗಿನ ಬಳಕೆಯಿಂದಾಗಿ ಯಾರ ಜೀವನ ಅದ್ಭುತವಾಗಿ ಸಾಗುತ್ತಿದೆಯೋ ಅವರ ಅಭಿಪ್ರಾಯವನ್ನು ಕೇಳೋಣ. ಸರ್, ನಿಮ್ಗೆ ಗೊತ್ತಾ ಲಿವ್ ಮುಸ್ಟ್ಯಾಂಗ್ ಅನ್ನ ಬ್ಯಾನ್ ಮಾಡುವ ಬೇಡಿಕೆ ಇದ್ದಿದೆ ಅಂತ? ಲಿವ್ ಮುಸ್ಟ್ಯಾಂಗ್ ಅನ್ನ ಬ್ಯಾನ್ ಮಾಡ್ತಿದ್ದಾರಾ? ಯಾಕೆ? ಹಾಗಾಗಬಾರ್ದಲ್ಲ. ಲಿವ್ ಮುಸ್ಟ್ಯಾಂಗ್ ಬಹಳ ಅದ್ಭುತವಾದ ಪ್ರಾಡಕ್ಟ್. ಇಂತಹ ಪ್ರಾಡಕ್ಟ್ ಮಾರ್ಕೆಟ್ಗೆ ಇನ್ನಷ್ಟು ಬರಬೇಕು. ನಾನು ಹೇಳ್ತೀನಿ, ಪರ್ಸ್ನಲಿ ನಾನು ಹೇಳ್ತೀನಿ ನಿಮ್ಗೆ, ನಾನು ಲಿವ್ ಮುಸ್ಟ್ಯಾಂಗ್ ತಗೊಳ್ಳೋದಕ್ಕೆ ಪ್ರಾರಂಭ ಮಾಡಿದಾಗಿನಿಂದ ಪಾರ್ಟ್ನರ್ ಜೊತೆಗಿನ ನನ್ನ ರಿಲೇಷನ್ ಚೆನ್ನಾಗಿದೆ. ಈ ರೀತಿ ಮಾರ್ಕೆಟಲ್ಲಿ ನಡೀತಿದ್ರೆ ನಾನು ನನ್ನ ಸ್ಟಾಕನ್ನು ತರಿಸ್ಕೊಳ್ತೀನಿ. ಅಣ್ಣ, I love Liv Mustang. ಇದರಿಂದಲೇ ನನ್ನ ಪ್ರಾಬ್ಲಮ್ ಸಾಲ್ವ್ ಆಗಿದ್ದು. ನೀವು ಹೇಳ್ತೀರಿ ಪ್ರಾಡಕ್ಟ್ಗೆ ಬ್ಯಾನ್ ಆಗ್ಬೋದು ಅಂತ. ಆಗೋದಿಲ್ಲ ಅಣ್ಣ, ಯಾಕಂದ್ರೆ ಇದೊಂದು ಆಯುರ್ವೇದ ಪ್ರಾಡಕ್ಟ್. ಹಾಗಾಗಿ ಹೇಳ್ತೀನಿ, ಆಗೋದಿಲ್ಲ ಬ್ಯಾನ್. ನೋಡ್ತೀರಿ. ಕೊನೆಗೂ ಲಿವ್ ಮಸ್ಟ್ಯಾಂಗ್ನಲ್ಲಿ ಏನು ವಿಶೇಷತೆ ಇದೆ? ಜನರ ನಡುವೆ ಈ ಪ್ರಾಡಕ್ಟ್ ಯಾಕೆ ಇಷ್ಟೊಂದು ಪ್ರಸಿದ್ಧವಾಗಿದೆ? ಈ ಪ್ರಾಡಕ್ಟ್ ಅನ್ನ ಬ್ಯಾನ್ ಮಾಡೋದಕ್ಕೆ ಯಾಕೆ ಬೇಡಿಕೆ ಹೆಚ್ಚುತ್ತಾ ಇದೆ? ಈ ವಿಷಯದ ಬಗ್ಗೆ ಮಾತನಾಡುವುದಕ್ಕೆ ಮತ್ತು ಪೂರ್ತಿ ಮಾಹಿತಿ ಕೊಡುವುದಕ್ಕೆ ಇಂದು ನಮ್ಮ ಜೊತೆ ಸ್ಟುಡಿಯೋದಲ್ಲಿದ್ದಾರೆ ಸುಪ್ರಸಿದ್ಧ ಹೆಲ್ತ್ ಎಕ್ಸ್ಪರ್ಟ್ ಸಮೀರ್ ಅವರೇ. ನಮ್ಮ ಸ್ಟುಡಿಯೋದಲ್ಲಿ ತಮಗೆ ಸ್ವಾಗತ. Thank you so much. Sir, Liv Mustang ಬಗ್ಗೆ ನೋಡ್ತಿದ್ದೀರಿ, ಯಾವ ರೀತಿಯ ವಾತಾವರಣ ಇದೆ ಅಂತ. ನಿಮ್ಮ ಅನುಸಾರ ನಿಜಕ್ಕೂ ಈ ಪ್ರಾಡಕ್ಟ್ ಬ್ಯಾನ್ ಆಗಬೇಕಾ ಅಥವಾ ಆಗಬೇಡವಾ? ನೋಡಿ, ಬಹಳ ಜನರ ಜೀವನವನ್ನು ಬದಲಾಯಿಸಿದೆ ಲಿವ್ ಮಸ್ಟ್ಯಾಂಗ್. ಲಿವ್ ಮಸ್ಟ್ಯಾಂಗ್ ಅನ್ನು ಬಳಸಿದಂತಹ ಪುರುಷರು ಅಥವಾ ಬಳಸುವಂಥವರು ಅವರಿಗೆ ಚೆನ್ನಾಗಿ ಗೊತ್ತು ಈ ಪ್ರಾಡಕ್ಟ್ ಏನ್ ಕೆಲಸ ಮಾಡುತ್ತೆ ಅಂತ. ಲಿವ್ ಮಸ್ಟ್ಯಾಂಗ್ನ ಬಹಳ ಉತ್ತಮವಾದ ವಿಷಯ ಅಂದ್ರೆ ಇದು ಒಂದು ಆಯುರ್ವೇದಿಕ್ ಪ್ರಾಡಕ್ಟ್. ಅದರ ಅರ್ಥ ನಾವು ತಪ್ಪಾಗಿ ಯಾವತ್ತೂ ತಿಳ್ಕೋಬಾರದು, ಇದರ ಎಕ್ಸ್ಟ್ರಾ ಡೋಸ್ ತಗೋಬಾರದು. ಕೆಲವರು ಲಿವ್ ಮಸ್ಟ್ಯಾಂಗ್ನ ಎಕ್ಸ್ಟ್ರಾ ಡೋಸನ್ನ ತಗೊಂಡ್ಬಿಡ್ತಾರೆ.
ಆ ಕಾರಣದಿಂದಾಗಿ ಅವರ ಪಾರ್ಟ್ನರ್ಗೆ ಬಹಳ ಕಷ್ಟ ಆಗ್ಬಿಡುತ್ತೆ. ಪರಿಣಾಮ ನೀವು ನೋಡ್ತಾ ಇದ್ದೀರಿ, ಈ ಮಹಿಳೆಯರು ಹೇಗೆ ತೊಂದರೆಗೆ ಒಳಗಾಗಿದ್ದಾರೆ ಅಂತ. ಇದರಲ್ಲಿ ಇರುವಂತಹ ಅನೇಕ ಗುಣಕಾರಿ ಗಿಡಮೂಲಿಕೆಗಳು ಲಿವ್ ಮುಸ್ಟ್ಯಾಂಗ್ ಅನ್ನು ಮಾರ್ಕೆಟ್ನಲ್ಲಿ ಸಿಗುವಂತಹ ಎಲ್ಲ ಪ್ರಾಡಕ್ಟ್ಗಳಿಗಿಂತ ತೀರಾ ಭಿನ್ನವಾಗಿರಿಸ್ತದೆ. ಅದು ಅಂದ್ರೆ ಇದರಲ್ಲಿರುವ ಮುಲೊಂಡೋ. ಮುಲೆಂಡೋ ಒಂದು ಗಿಡಮೂಲಿಕೆ. ಇದು ಶುದ್ಧ ಮತ್ತು ಪ್ರಾಕೃತಿಕವಾಗಿದೆ. ಮುಲೊಂಡೋವನ್ನು ಜೀರ್ಣಶಕ್ತಿಯನ್ನು ಹೆಚ್ಚಿಸಲು, ಕರುಳಿನ ಇನ್ಫೆಕ್ಷನ್ಗೆ ಚಿಕಿತ್ಸೆಯಾಗಿ ಮತ್ತು ಇನ್ನೂ ಅನೇಕ ಆರೋಗ್ಯ ಸಮಸ್ಯೆಗಳಿಗೆ ಚಿಕಿತ್ಸೆಗೆ ಬಳಸಲಾಗತ್ತೆ. ಆಫ್ರಿಕಾದಲ್ಲಿ ಕಾಣಬರುವಂತಹ ಈ ಗಿಡಮೂಲಿಕೆ ಮುಲೊಂಡೋ. ಈ ಕಾರಣದಿಂದಾಗಿಯೇ ಈ ಪ್ರಾಡಕ್ಟ್ಗೆ ಮಾರ್ಕೆಟ್ನಲ್ಲಿ ರೆಸ್ಪಾನ್ಸ್ ಬಹಳ ಚೆನ್ನಾಗಿ ಉತ್ತಮವಾಗಿ ಬರ್ತಿದೆ ಮತ್ತು ಪುರುಷರು ಲಿವ್ ಮಸ್ಟ್ಯಾಂಗ್ನ ಬಳಕೆಯನ್ನು ಹೆಚ್ಚು ಹೆಚ್ಚು ಮಾಡ್ತಿದ್ದಾರೆ.